ಗೈಸ್, ಇವತ್ ನಾವು ನೋಡೋಕ್ ಬಂದಿರೋ ಮೂವಿಯಲ್ಲಿ ತುಂಬಾನೇ ಟ್ವಿಸ್ಟ್ ಗಳು ತುಂಬಿರ್ತಾ ಇದೆ. ಐದು ಜನ ಫ್ರೆಂಡ್ಸ್ ಕಾಲೇಜಿಗೆ ರಜಾ ಇದೆ ಅಂತ ಎಂಜಾಯ್ ಮಾಡೋದಿಕ್ಕಾಗಿ ಕಾಡಿನ ಒಳಗಡೆ ಇರುವ ಹಳೆ ಕಾಲದ ಒಂದು ಮನೆಗೆನೆ ಬರ್ತಾರೆ. ಅಂಡ್ ಫುಲ್ಲು ಎಂಟರ್ಟೈನ್ಮೆಂಟ್ ಮಾಡೋಣ, ಕಾಡಿನಲ್ಲಿ ಅಲೆದಾಡೋಣ, ಸುತ್ತಾಡೋಣ ಅನ್ಕೊಂಡೆ ಬಂದಿರ್ತಾರೆ. ಆದ್ರೆ ಅವರು ಎಂತ ಒಂದು ಪ್ರಾಬ್ಲಮ್ ಒಳಗಡೆಗೆ ಸಿಕ್ಕಾಕೊಳ್ತಾರೆ ಅಂದ್ರೆ ಆ ಫ್ರೆಂಡ್ಸ್ ಗಳೇನು ನಮ್ಮ ಕೈಯಲ್ಲೂ ಕೂಡ ಅದನ್ನ ಕಲ್ಪನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಾದ ಸಿಚುವೇಶನ್ ಗಳಲ್ಲೆಲ್ಲ ಸಿಕ್ಕಾಕೊಂಡ್ಬಿಡ್ತಾರೆ. ಅಂಡ್ ಅವರು ಆ ಟ್ರ್ಯಾಪ್ ನಿಂದ ಬಚಾವಾಗಿ ಹೊರಗಡೆಗೆ ಬರ್ತಾರ ಅಥವಾ ಅನಂತ ಕಾಲದವರೆಗೆ ಅದೇ ಪ್ರಾಬ್ಲಮ್ ನ ಒಳಗಡೆಗೆ ಸಿಕ್ಕಾಕೊಂಡಿರ್ತಾರ ಅನ್ನುವ ಮೂವಿಯನ್ನೇ ನೋಡ್ತಾ ಇದೀವಿ. ಹಾಗೆ ಇಲ್ಲಿವರೆಗೂ ನಾವು ಜಾಂಬಿ ಮೂವಿಯನ್ನೇ ಬೇರೆ, ದೆವ್ವದ ಮೂವಿಯನ್ನೇ ಬೇರೆ ಬೇರೆಯಾಗಿ ನೋಡಿದೀವಿ ಅಲ್ವಾ? ಆದ್ರೆ ಈ ಮೂವಿಯಲ್ಲಿ ಎಲ್ಲಾನು ಒಟ್ಟಾರೆಯಾಗಿನೇ ನೋಡ್ತೀವಿ. ಕೇಳೋದಿಕ್ಕೇನೆ ಹೀಗಿದೆ ಅಂದ್ರೆ ಇನ್ನು movie ಯಾವ ರೀತಿ ಇರುತ್ತೆ ಅಲ್ವಾ? ಸೊ ಮಿಸ್ ಮಾಡ್ದೆ ಕೊನೆವರ್ಗುವೆ ನೋಡಿ. ಅಂದಾಗೆ ಮೂವಿಯ ಹೆಸರು ಬಂದು the draft ಅಂತ. ಸರಿ, ವಿಡಿಯೋಗೆ ಹೋಗೋದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗ್ಲೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ಓಕೆ, ಇನ್ನು ತಡ ಮಾಡೋದ್ ಬೇಡ, ಇವತ್ತಿನ ಮಾಯಲೋಕಕ್ಕೆ ಎಂಟ್ರಿಯನ್ನ ಕೊಟ್ಬಿಡೋಣ. ಓಪನಿಂಗ್ ಸೀನ್ ನಲ್ಲಿ ನಮ್ಮ ಮೇನ್ ಕ್ಯಾರೆಕ್ಟರ್ ಆಗಿರ್ತಾ ಇರುವ ಐದು ಫ್ರೆಂಡ್ಸ್ ಗಳನ್ನೇ ತೋರಿಸ್ತಾರೆ. ಅದ್ರಲ್ಲಿ ಒಬ್ಬನ ಹೆಸರು ಬಡಿ, ಮತ್ತೊಬ್ಬಳ ಹೆಸರು ಅನಿ ಅಂಡ್ ಇವಾನ್, ಅಮೀರ್, ವಾಟಿ ಅನ್ನುವ ಐದು ಫ್ರೆಂಡ್ಸ್ ಗಳು ಒಂದು ಕಾರನ್ನ ಹತ್ತಿ ತುಂಬಾನೇ ಭಯಂಕರವಾದ ಕಾಡಿನ ಒಳಗಡೆಗೆನೆ ಬರ್ತಾ ಇದ್ದಾರೆ. ಅಂಡ್ ಇದ್ರಲ್ಲಿ ಬಡಿ ಅನ್ನುವ ಹುಡ್ಗ ಮತ್ತೆ ಅನಿ ಅನ್ನುವ ಹುಡುಗಿ ಇವರಿಬ್ಬರುವೆ ರಿಲೇಶನ್ಶಿಪ್ ನಲ್ಲೇ ಇದ್ದಾರೆ. ಅಂಡ್ ವೀಕೆಂಡ್ ನ ಜೊತೆಗೆ ಇವರ ಕಾಲೇಜ್ಗೂ ಕೂಡ ಸ್ವಲ್ಪ ದಿನ ರಜೆಯನ್ನ ಕೊಟ್ಟಿರೋದ್ರಿಂದ ಎಲ್ಲರೂ ತುಂಬಾನೇ ಹ್ಯಾಪಿಯಾಗಿ ಮಜವನ್ನ ಮಾಡೋಣ ಅನ್ನೋದಾಗಿನೇ ಈ ಒಂದು ವೆಕೇಶನ್ಗೆನೆ ಬರ್ತಾ ಇದ್ದಾರೆ. ಅಂಡ್ ಇವರು ಹೋಗ್ತಾ ಇರುವ ಮನೆ ಬೇರೆ ಯಾರದವೇ ಅಲ್ಲ, ಅನಿ ಅನ್ನುವ ಒಂದು ಹುಡುಗಿ ಇದ್ದಾಳೆ ಅಲ್ವಾ, ಇವರ ಫ್ಯಾಮಿಲಿ ತುಂಬಾನೇ ವರ್ಷಗಳ ಹಿಂದೆ ಇದೇ ಜಾಗದಲ್ಲಿ ವಾಸವಿದ್ರು. ಬಟ್ ಆದ್ರೆ ಪ್ರೆಸೆಂಟ್ ಇಬ್ರು ಸಿಟಿಯಲ್ಲೇ ವಾಸ ಇದ್ದಾರೆ. ಅಂಡ್ ಇವಳ ಪೂರ್ತಿಯಾದ ಫ್ಯಾಮಿಲಿ ಕೂಡ ಅವಾಗವಾಗ ಇಲ್ಲಿ ಎಂಟರ್ಟೈನ್ ಮಾಡೋದಕ್ಕಾಗಿನೇ ಬರ್ತಿರುತ್ತೆ. ಆದ್ರಿಂದ ಈ ಜಾಗ ತುಂಬಾನೇ ಚೆನ್ನಾಗಿದೆ ಬಂಡ್ರು ಅನ್ನೋದಾಗಿ ಎಲ್ಲಾ ಫ್ರೆಂಡ್ಸ್ ಗಳಿಗುವೆ ಇವಳ ಹಳೆ ಮನೆ ಬಗ್ಗೆ ಹೇಳ್ಕೋಬೇಕಾದ್ರೆ ಯಾರ್ಗೆ ಆದ್ರೂನು ಕಾಡಿನ ಒಳಗಡೆ ಅಡ್ವೆಂಚರ್ ಮಾಡೋದು ಅಂದ್ರೆ ತುಂಬಾನೇ ಇಷ್ಟವಿರುತ್ತೆ ಅಲ್ವಾ? ಆದ್ರಿಂದ ಎಲ್ಲರೂ ಸೇರ್ಕೊಂಡು ಸರಿ ಓಕೆ ಅನ್ನೋದಾಗಿನೇ ಈ ಜಾಗಕ್ಕೆನೆ ಬಂದಿದ್ದಾರೆ. ಅಂಡ್ ಅದೇ ರೀತಿ ಎಲ್ಲರೂ ಬಂದು ಕಾರನ್ನ ಇಳಿಬೇಕಾದ್ರೆ ಒಂದು ಕ್ಷಣ ಈ ಮನೆಯನ್ನ ನೋಡಿ ಗಾಬರಿಗೆ ಒಳಗಾಗ್ತಾರೆ. ಯಾಕಂದ್ರೆ ಈ ಮನೆಯನ್ನ ನೋಡೋದಿಕ್ಕೆ ದೆವ್ವದ ಮನೆ ಹಾಗೇನೆ ಕಾಣಿಸ್ತಿರುತ್ತೆ. ಆದ್ರಿಂದ ನಮ್ಮ ಫ್ರೆಂಡ್ಸ್ ಗಳು ತುಂಬಾನೇ ಭಯವನ್ನ ಪಡ್ಕೊಂಡು, ಅರೆ ನೀನು ಎಂತ ಮನೆಗೆ ಕರ್ಕೊಂಡ್ ಬಂದ್ಬಿಟ್ಟಿದ್ಯಾ, ದೆವ್ವದ ಮನೆಗೆ ಯಾವ್ಯಾವ ಲಕ್ಷಣಗಳು ಇರುತ್ತೋ ಆ ಎಲ್ಲಾ ಲಕ್ಷಣಗಳುವೆ ಈ ಮನೆಯಲ್ಲವೇ ಇದೆ, ಬೇಕಿದ್ರೆ ನೀವೇನೆ ನೋಡಿ, ನಮ್ಮ ಫೋನ್ಗಳಿಗೆ ನೆಟ್ವರ್ಕ್ ಸಿಗ್ತಾ ಇಲ್ಲ, ಹಾಗೆ ತುಂಬಾನೇ ದಟ್ಟವಾದ ಕಾಡಿನ ಮಧ್ಯದಲ್ಲಿ ಮನೆ ಇದೆ, ಅಲ್ದೆ ಭೂತದ ಮನೆ ಹಾಗೇನೆ ಪಾಳು ಬಿದ್ಬಿಟ್ಟಿದೆ, ಅದು ಸಾಲ್ದು ಅಂತ ಮನೆ ಮುಂದಗಡೆ ಒಂದು ಆಳವಾಗಿರುವ ಬಾವಿ ಕೂಡ ಇದೆ. ಅಂಡ್ ಈ ಬಾವಿಯನ್ನ ನೋಡ್ಬೇಕಾದ್ರೆ ಯಾರು ಈ ಬಾವಿ ಒಳಗಡೆ ಬಿದ್ದು ತೀರೋಗ್ಬಿಟ್ಟಿದ್ದಾರೆ ಅನ್ನೋದಾಗಿ ತುಂಬಾನೇ ದೆವ್ವದ ವಿಷಯಗಳೆಲ್ಲ ನೆನಪಾಗ್ತಾ ಇದೆ. ಯಾರೋ ನಮ್ಮನ್ನ ಒಂದು ಸೂಪರ್ ಆಗಿರುವ ದೆವ್ವದ ಮನೆಗೆನೆ ಕರ್ಕೊಂಡು ಬಿಟ್ಟಿರುವ ಹಾಗೆಲ್ಲ ಫೀಲ್ ಆಗ್ತಾ ಇದೆ ಅಂತ ಹೇಳ್ಕೊತಾರೆ. ಅಷ್ಟೇ ಇದನ್ನ ಕೇಳುವ ನಮ್ಮ ಹನಿ, ಲೋ ನಿಮ್ಗೆಲ್ಲ ಬುದ್ಧಿ ಇರ್ತಾ ಇದ್ಯಾ, ಅಡ್ವೆಂಚರ್ ಅನ್ನ ಮಾಡೋಣ, ಹ್ಯಾಪಿಯಾಗಿ ಇರೋಣ ಅಂತ ಬಂದ್ರೆ ದೆವ್ವ ಅದು ಇದು ಅಂತ ಎಲ್ಲವನ್ನ ಹೇಳಿ ತಲೆಯನ್ನ ಕೆಡಿಸ್ತೀರಲ್ಲ, ನೀವು ಕಾಲೇಜಿಗೆ ಹೋಗ್ತಾ ಇರುವ ಸ್ಟೂಡೆಂಟ್ ಕಂಡ್ರು ಈಗಿನ ಕಾಲದಲ್ಲಿ ದೆವ್ವವನ್ನ ನಂಬ್ತೀರಾ ಅನ್ನೋದಾಗಿನೇ ಬೈತಾಳೆ. ಆದ್ರೆ ನೀನ್ ಹೇಳಿರೋದ್ರಲ್ಲಿ ಒಂದು ವಿಷಯ ಮಾತ್ರ ನಿಜ, ನನ್ನ ತಂಗಿ ಚಿಕ್ಕ ವಯಸ್ಸಿನಲ್ಲಿ ಆಟವನ್ನ ಆಡ್ಕೊಂಡು ಆ ಬಾವಿಯ ಹತ್ರಕ್ಕಾಗಿನೇ ಹೋಗ್ಬಿಟ್ಟಿದ್ದಾಳೆ. ಅಂಡ್ ಅದೇ ರೀತಿ ಬೈ ಮಿಸ್ ಆಗಿನೇ ಬಾವಿ ಒಳಗಡೆ ಬಿದ್ದು ತೀರೋಗ್ಬಿಟ್ಟಿದ್ದಾಳೆ. ಆ ರೀತಿ ನನ್ನ ತಂಗಿ ತೀರೋದ್ಮೇಲೆ ನಾವು ಈ ಮನೆಯನ್ನ ಬಿಟ್ಟು ಸಿಟಿಗೆ ಶಿಫ್ಟ್ ಆಗ್ಬಿಟ್ಟಿರೋದು ಅನ್ನೋದಾಗಿನೇ ಇವಳ ತಂಗಿ ವಿಷಯವನ್ನ ಹೇಳ್ಕೊತಾಳೆ. ಬಟ್ ಆದ್ರೆ ಹೆದರ್ಕೊಳ್ಳುವಂತಹ ವಿಷಯ ಏನಿವೆ ಇಲ್ಲ. ಯಾಕಂದ್ರೆ ದೆವ್ವಭೂತ ಈಗಿನ ಕಾಲದಲ್ಲಿ ಎಲ್ಲಿರುತ್ತೆ? ಯಾಕಂದ್ರೆ ದೆವ್ವಭೂತ ಏನಿವೆ ಇಲ್ಲ, ಅದು ಬರೀ ನಮ್ಮ ಇಲ್ಯೂಷನ್ ಅನ್ನೋದಾಗಿನೇ ಹೇಳ್ತಾಳೆ. ಬಟ್ ಆದ್ರೆ ನಮ್ಮ ಫ್ರೆಂಡ್ಸಿಗಂತೂ ಪೂರ್ತಿಯಾಗಿ ಗಾನ್ಗಾಬ್ರಿ ಆಗ್ಬಿಟ್ಟಿದೆ. ನಾವು ಮೊದ್ಲೇನೆ ಈ ಮನೆಯನ್ನ ನೋಡಿ ದೆವ್ವದ ಮನೆ ಅಂತ ಹೆದರ್ಕೊಂಡಿದ್ರೆ ಇವಳ ಕಾಲದ ಸ್ಟೋರಿಯನ್ನ ಹೇಳಿ ಇನ್ನವೇ ಭಯವನ್ನ ಪಡಿಸಿದಾಳಲ್ಲ ಅಂತ. ಅಂಡ್ ಇದೇ ರೀತಿಯಾಗಿ ಎಲ್ಲರುವೆ ಮಾತಾಡ್ತಾ ಇರ್ಬೇಕಾದ್ರೆ ದಡಾಂಗ್ ಅನ್ನುವ ವ್ಯಕ್ತಿ ಇಲ್ಲಿಗೆ ಎಂಟ್ರಿಯನ್ನ ಕೊಡ್ತಾನೆ. ಅಂಡ್ ಈ ವ್ಯಕ್ತಿ ಬೇರೆ ಯಾರು ಅಲ್ಲ, ಈ ಮನೆಯನ್ನ ನೋಡ್ಕೊಂಡು ಬರ್ತಾ ಇರುವಂತಹ ಕೇರ್ ಟೇಕರ್. ನಂತರ ಇವಾಗ ಎಲ್ಲಾ ಫ್ರೆಂಡ್ಸ್ ಗಳಿಗೆ ಈ ಪೂರ್ತಿಯಾದ ಮನೆಯನ್ನ ತೋರಿಸಿ ಯಾರ್ಯಾರು ಯಾವ ರೂಮ್ ನಲ್ಲಿ ಇರ್ಬೇಕು ಅನ್ನೋದಾಗಿ ಎಲ್ಲರನ್ನುವೆ ಕರ್ಕೊಂಡು ಬಂದು ರೂಮ್ಗೆನೆ ಬಿಡ್ತಾನೆ. ಅಂಡ್ ಅದೇ ರೀತಿ ನಮ್ಮ ಫ್ರೆಂಡ್ಸ್ ಗಳುವೆ ಕೂಡ ಅವರು ತಂದಿರುವ ಎಲ್ಲ ಲಗೇಜ್ ಗಳನ್ನ ತಂದು ಇವರ ರೂಮ್ ಒಳಗಡೆಗೆನೆ ಶಿಫ್ಟ್ ಅನ್ನ ಮಾಡ್ಕೊಳ್ತಾರೆ. ಅಂಡ್ ಅದೇ ರೀತಿ ನಮ್ಮ ಅನಿ ಕೂಡ ಫ್ರೆಶ್ ಅಪ್ ಆಗೋಣ ಅಂತ ಮುಖವನ್ನ ತೊಳಿತಾ ಇರ್ಬೇಕಾದ್ರೆ ಅವಳ ಎದುರುಗಡೆ ಇರುವ ಮಿರರ್ ನಲ್ಲಿ ಇವಳ ತಂಗಿಯನ್ನ ನೋಡ್ತಾಳೆ. ಅರೆ, ನಮ್ಮ ತಂಗಿ ಚಿಕ್ಕ ವಯಸ್ಸಿನಲ್ಲೇ ತೀರೋಗಿದ್ರೆ ಇವಾಗ ಹೇಗೆ ಕಾಣಿಸೋದಿಕ್ಕೆ ಸಾಧ್ಯ ಅಂತ ಒಂದು ಕ್ಷಣ ಗಾಬರಿಗೆ ಒಳಗಾಗ್ತಾಳೆ. ಮೇ ಬಿ ನಮ್ಮ ತಂಗಿಯನ್ನ ಇವಾಗ ತಾನೇ ನೆನಪನ್ನ ಮಾಡ್ಕೊಂಡ್ವಿ ಅಲ್ವಾ, ಆದ್ರಿಂದ ನಮ್ಗೆ ಭ್ರಮೆ ಆಗಿರ್ಬೇಕು ಬಿಡು ಅನ್ನೋದಾಗಿ ಕೂಲ್ ಆಗ್ತಾಳೆ. ನೆಕ್ಸ್ಟ್ ಇದೇ ರೀತಿಯಾಗಿ ಎಲ್ಲರ್ಬೇ ಸ್ವಲ್ಪ ರಿಲ್ಯಾಕ್ಸ್ ಅನ್ನ ಮಾಡ್ಬೇಕಾದ್ರೆ ಕತ್ತಲೆ ಕೂಡ ಆಗೋದ್ರಿಂದ ಎಲ್ಲರ್ಬೇ ಹಾಲ್ಗೆನೆ ಬಂದು ಕುಳಿತ್ಕೋತಾರೆ. ಅಂಡ್ ಒಂದು ಟಾರ್ಚಿಗೂ ಕೂಡ ಬೆಂಕಿಯನ್ನ ಕೊಚ್ಚಿಸಿ ಎಲ್ಲರ್ಬೇ ಮಾತಾಡ್ತಾ ಇರ್ಬೇಕಾದ್ರೆ ಆ ದಡಾಂಗ್ ಅನ್ನುವ ವ್ಯಕ್ತಿ ಎಲ್ಲರಿಗೂ ಟೀಯನ್ನ ತಂದು ಕೊಡ್ತಾನೆ. ನಂತರ ನಿಮ್ಗೆ ಕೆಲವು ವಿಷಯಗಳನ್ನ ಹೇಳ್ತೀನಿ, ಯಾರು ಕೂಡ ಬಾವಿಯ ಹತ್ರಕ್ಕೆ ತಲೆಯನ್ನುವೇ ಕೂಡ ಹಾಕ್ಲೇಬೇಡಿ. ಯಾಕಂದ್ರೆ ಆ ಬಾವಿ ತುಂಬಾನೇ ಡೇಂಜರ್ ಆಗ್ಬಿಟ್ಟಿದೆ. ಮೊದ್ಲು ಆ ಬಾವಿಯ ಆಳ ತುಂಬಾನೇ ಕಡಿಮೆ ಇತ್ತು, ಬಟ್ ಆದ್ರೆ ಇವಾಗ ಆಳ ತನಗೆ ತಾನೇ ಜಾಸ್ತಿ ಆಗ್ಬಿಟ್ಟಿದೆ. ಅಲ್ದೆ ಮೊನ್ನೆ ನನ್ನ ಬೆಕ್ಕು ಕೂಡ ಅದ್ರ ಒಳಗಡೆ ಬಿದ್ದು ತೀರೋಗ್ಬಿಟ್ಟಿದೆ ಅಂತ ಹೇಳ್ಕೊತಾನೆ. ಅಷ್ಟೇ, ಇವಾಗ ನಮ್ಮ ಪೂರ್ತಿಯಾದ ಟೀಮು ಮತ್ತೆ ಭಯವನ್ನ ಪಡ್ತಾರೆ. ಇವಳನ್ನ ನೋಡಿದ್ರೆ ತಂಗಿ ಬಿದ್ದು ತೀರೋದ್ಲು ಅಂತ ಹೇಳ್ತಾಳೆ. ಈಗ ಇವನನ್ನ ನೋಡಿದ್ರೆ ಬೆಕ್ಕು ಬಿದ್ದು ತೀರೋಗ್ಬಿಡ್ತು ಅನ್ನೋದಾಗಿ ಹೇಳ್ತಾ ಇದ್ದಾನೆ. ಹಾಗಿದ್ರೆ ನಾವು ಕೂಡ ಇದೇ ಮನೆಯಲ್ಲಿ ತೀರೋಗ್ಬಿಡ್ತೀವಿ ಅನ್ನೋದಾಗಿನ ಎಲ್ಲರೂ ಹೆದರ್ಕೊಳ್ತಾರೆ. ಸರಿ ಓಕೆ, ಮೊದ್ಲು ಇಲ್ಲಿಂದ ಹೋಗಿ ನಮ್ಮ ರೂಮ್ಗಳಲ್ಲಿ ಮಲಿಕೊಳ್ಳೋಣ ಅಂತ ಎಲ್ಲರವೇ ಬಂದು ಮಲಿಕೊಂಡು ಮಾರ್ನಿಂಗು ಎಚ್ಚರಿ ಆಗ್ತಾರೆ. ಅಂಡ್ ಇದ್ದಕ್ಕಿದ್ದಾಗೆ ಬಡಿ ಜೋರಾಗಿನೇ ಕಿರುಚ್ಕೊಳ್ಳುವ ಶಬ್ದವೆಲ್ಲ ಕೇಳಿ ಬರುತ್ತೆ. ಸೊ ಎಲ್ಲರವೇ ಓಡಿ ಬಂದು ಏನಾಗಿದೆ ಅಂತ ನೋಡೋದಿಕ್ಕೆ ಟ್ರೈ ಮಾಡ್ಬೇಕಾದ್ರೆ ಬಡಿ ಒಳಗಡೆಯಿಂದ ಅವನ ರೂಮ್ ಅನ್ನ ಲಾಕ್ ಮಾಡ್ಕೊಂಡಿದ್ದಾನೆ. ಅದನ್ನ ತೆಗಿಯೋದಿಕ್ಕೆ ಎಷ್ಟೇ ಕಷ್ಟವನ್ನ ಪಟ್ರುವೆ ಓಪನ್ ಆಗ್ತಾ ಇಲ್ಲ. ಆದ್ರಿಂದ ನಮ್ಮ ಈವಾನು ದಡಾಂಗವನ ಹತ್ರಕ್ಕಾಗಿನೇ ಬಂದು ಈ ರೂಮ್ ನ ಕೀ ಏನಾದ್ರೂ ಇದೆಯಾ ಅನ್ನೋದಾಗಿ ಕೇಳೋದಿಕ್ಕಾಗಿ ಬರ್ತಾನೆ. ಆದ್ರೆ ಇಷ್ಟು ಹೊತ್ತಿಗೆ ನಮ್ಮ ಅಮೀರು ನಾವು ಇನ್ನವೇ ಲೇಟ್ ಅನ್ನ ಮಾಡ್ಬಾರ್ದು, ಈ ಡೋರನ್ನೇ ಒಡ್ದು ಹಾಕ್ಬಿಡೋಣ ಅಂತ ಕಾಲಿನಲ್ಲಿ ಒದ್ದು ಫೈನಲಿ ಆ ಡೋರನ್ನ ಮುರಿದು ಹಾಕ್ತಾನೆ. ಅಂಡ್ ಒಳಗಡೆ ಏನಾಗಿದೆ, ನಮ್ಮ ಬಡಿ ಏನ್ ಮಾಡ್ತಾ ಇದ್ದಾನೆ ಅಂತ ಬಂದು ನೋಡ್ಬೇಕಾದ್ರೆ ಎಲ್ಲರುವೆ ಒಂದು ಕ್ಷಣ ಗಾಬರಿಗೆ ಒಳಗಾಗ್ತಾರೆ. ಯಾಕಂದ್ರೆ ಯಾರು ಇಷ್ಟು ಹೊತ್ತಿಗೆನೆ ನಮ್ಮ ಬಡಿಯನ್ನ ಕ್ರೂರವಾಗಿನೇ ಕೊಂದಾಕ್ಬಿಟ್ಟಿದ್ದಾರೆ. ಅಷ್ಟೇ, ಇದನ್ನ ನೋಡುವ ನಮ್ಮ ಟೀಮ್ ಅವರ ಕೈಯಲ್ಲಿ ತಡ್ಕೊಳ್ಳೋದಿಕ್ಕೇನೆ ಆಗ್ತಾ ಇಲ್ಲ. ಅಂಡ್ ಈ ಅನಿಯನ್ನ ನೀನೇನಾದ್ರೂ ಇವನ ಕಥೆಯನ್ನ ಮುಗಿಸ್ಬಿಟ್ಟ ಅಂತ ಕೇಳ್ಬೇಕಾದ್ರೆ ಅದಕ್ಕೆ ನಮ್ಮ ಅನಿ ನನ್ಗೇನು ತಲೆ ಕೆಟ್ಟಿರ್ತಾ ಇದ್ಯಾ, ಇವನು ನನ್ನ ಬಾಯ್ ಫ್ರೆಂಡು, ಇವನ ಕಥೆಯನ್ನ ನಾನೇನಕ್ಕೆ ಮುಗಿಸ್ಲಿ ಅನ್ನೋದಾಗಿನೇ ಹೇಳ್ತಾಳೆ.
ಈ ಕಡೆ ನಮ್ಮ ಈವನು ಕೀ ತರೋಣ ಅಂತ ದಡಾಂಗನ ಹುಡಿಕೊಂಡು ಬಂದಿದ್ದ ಅಲ್ವಾ? ಸೊ ಅವನು ಇರ್ತಾ ಇರುವ ಜಾಗಕ್ಕಾಗಿನೇ ಬಂದು ದಡಾಂಗನ ಜೋರಾಗಿನೇ ಕೂಗ್ಬೇಕಾದ್ರೆ ಯಾವುದೇ ರೀತಿಯ ರೆಸ್ಪಾನ್ಸು ಬರ್ತಾನೆ ಇಲ್ಲ. ಸೊ ಡೋರ್ ಅನ್ನ ಓಪನ್ ಮಾಡೋದಿಕ್ಕೆ ಟ್ರೈ ಮಾಡೋಣ ಅಂತ ಹತ್ರಕ್ಕೆ ಬರ್ಬೇಕಾದ್ರೆ ಆ ಡೋರ್ನ ಲಾಕಿಗೆಲ್ಲ ರಕ್ತವೆಲ್ಲ ಕಚ್ಕೊಂಡಿರುತ್ತೆ. ಡೋರ್ನ ಮೇಲೆ ರಕ್ತವೆಲ್ಲ ಚೊಲಿದೆ ಅಂದ್ರೆ ಇಲ್ಲೇನೋ ಅಪಾಯ ಖಂಡಿತ ಇದೆ ಅಂತ ವಾಪಸ್ಸು ನಮ್ಮ ಟೀಮ್ ಅವರ ಹತ್ರಕ್ಕಾಗಿನೇ ಓಡಿ ಬರ್ತಾನೆ. ಆದ್ರೆ ಇವನ ಕೈಯಲ್ಲಿ ರಕ್ತವೆಲ್ಲ ಕಚ್ಕೊಂಡಿರೋದನ್ನ ನೋಡುವ ನಮ್ಮ ಟೀಮ್ ಅವ್ರು ನಮ್ಮ ಬಡಿಯನ್ನ ನೀನೇನೆ ಕೊಂದ್ಬಿಟ್ಟಿದ್ಯಾ ಅನ್ನೋದಾಗಿನೇ ಬೈತಾರೆ. ಸುಳ್ಳನ್ನ ಹೇಳ್ದೆ ನಮ್ಮ ಹತ್ರ ನಿಜವನ್ನ ಹೇಳ್ಬಿಡು, ಇದನ್ನೆಲ್ಲ ಮಾಡಿರೋದು ನೀನೇನೆ ಅಲ್ವಾ ಅಂತ ಕೇಳ್ಬೇಕಾದ್ರೆ ಅದಕ್ಕೆ ಈವಾನ್ ಕೂಡ ನನ್ಗೇನ್ರೋ ಗೊತ್ತಿದೆ, ನನ್ಗನ್ಸೋ ಪ್ರಕಾರ ಈ ಕೆಲ್ಸ ಮಾಡಿರೋದು ಅಮೀರ್ ಅನ್ಸುತ್ತೆ, ಯಾಕಂದ್ರೆ ಅನಿಯನ್ನ ಕಂಡ್ರೆ ನನ್ಗೂ ಕೂಡ ಇಷ್ಟ ಅಂತ ನನ್ನ ಹತ್ರ ಹೇಳ್ಕೊಂಡಿದ್ದ. ಅಂಡ್ ಈ ಬಡಿ ಬೇರೆ ಅನಿಯ ಬಾಯ್ ಫ್ರೆಂಡ್ ಆಗಿದ್ದ ಅಲ್ವಾ, ಸೊ ಅವನ ಕಥೆಯನ್ನ ಮುಗಿಸಿ ಅನಿಯನ್ನ ಪಾಠಿಸೋದಿಕ್ಕಾಗಿನೇ ಈ ಪ್ಲಾನ್ ಮಾಡಿರ್ಬಹುದು ಅಂತ ಹೇಳ್ತಾನೆ. ಅದಕ್ಕೆ ಇವಾಗ ಅಮೀರ್ ಕೂಡ ತುಂಬಾನೇ ಕೋಪವನ್ನ ಮಾಡ್ಕೊಂಡು, ಲೋ ಕೈಗೆ ರಕ್ತವೆಲ್ಲ ಕಚ್ಕೊಂಡಿರೋದು ನಿನ್ನ ಕೈಯಲ್ಲಿ, ಸೊ ಈ ಕೆಲ್ಸವನ್ನ ನೀನೇ ಮಾಡಿರ್ತೀಯ ಅಂತ ಹೇಳ್ಬೇಕಾದ್ರೆ ಅದಕ್ಕೆ ನಮ್ಮ ಇವಾನು ನನ್ನ ಕೈಗೆ ರಕ್ತವೆಲ್ಲಿಂದ ಕಚ್ಕೊಳ್ತು ಅನ್ನೋದಾಗಿ ಹೇಳ್ತಾನೆ. ನಾನು ಆ ದಡಾಂಗನ ಹುಡಿಕೊಂಡು ಹೋಗಿರ್ಬೇಕಾದ್ರೆ ಅವನ ಡೋರ್ಗೆ ಈ ರಕ್ತವೆಲ್ಲ ಕಚ್ಕೊಂಡಿತ್ತು, ಸೊ ಅದನ್ನ ಓಪನ್ ಮಾಡೋಕೆ ಹೋಗಿ ನನ್ನ ಕೈಗೆ ಅಂಟ್ಕೊಂಡ್ಬಿಟ್ಟಿದೆ ಅಂತ ಹೇಳ್ಕೊತಾನೆ. ಆದ್ರಿಂದ ನಮ್ಮ ಪೂರ್ತಿಯಾದ ಟೀಮು ಹಾಗಾದ್ರೆ ಈ ಕೆಲ್ಸವನ್ನ ಮಾಡಿರೋದು ಆ ದಡಾಂಗೆ ಅನ್ಸುತ್ತೆ, ಸೊ ಎಲ್ಲರುವೆ ಅವನನ್ನೇ ಕೇಳೋಣ ಬನ್ನಿ ಅನ್ನೋದಾಗಿ ಅವನನ್ನ ಹುಡಿಕೊಂಡೇ ಬರ್ತಾರೆ. ಅಂಡ್ ಅವನ ಮನೆ ಮುಂದ್ಗಡೆಗೆ ಬಂದು ಲೋ ಹೊರಗಡೆ ಬಾರೋ, ಏನಕ್ಕೋ ನಮ್ಮ ಫ್ರೆಂಡ್ ಅವನ ಕಥೆಯನ್ನ ಮುಗಿಸ್ಬಿಟ್ಟೆ ಅಂತ ಕರಿಬೇಕಾದ್ರೆ ಎಷ್ಟೇ ಕೂಗಾಡಿದ್ರು ಕೂಡ ಯಾವ್ದೇ ರೆಸ್ಪಾನ್ಸು ಬರ್ತಾನೆ ಇಲ್ಲ. ಆದ್ರಿಂದ ಒಂದು ವಿಂಡೋವಿನ ಸಹಾಯದಿಂದ ಡೋರ್ ಅನ್ನ ಓಪನ್ ಮಾಡ್ತಾರೆ. ಅಂಡ್ ಒಳಗೆ ಬಂದು ನೋಡ್ಬೇಕಾದ್ರೆ ಎಲ್ಲರುವೆ ಮತ್ತೆ ಶಾಕ್, ಯಾಕಂದ್ರೆ ಈ ದಡಾಂಗ್ ಕೂಡ ಆಲ್ರೆಡಿ ತೀರೋಗ್ಬಿಟ್ಟಿದ್ದಾನೆ. ಅಷ್ಟೇ ಇವಾಗ ನಮ್ಮ ಟೀಮ್ ಅವರ ಕಥೆಯನ್ನ ಕೇಳ್ಬೇಕಾ? ಇನ್ನು ನಾವು ಒಂದು ಕ್ಷಣ ಈ ಜಾಗದಲ್ಲಿ ಇರ್ಲೇಬಾರ್ದು, ಮೇ ಬಿ ಇಲ್ಲಿ ಯಾರೋ ಒಬ್ಬ ಸೀರಿಯಲ್ ಕಿಲ್ಲರ್ ಇದ್ದಾನೆ, ಇಲ್ಲ ಅಂದ್ರೆ ಅತೃಪ್ತವಾಗಿರುವ ಒಂದು ಆತ್ಮ ನಮ್ಮ ಬಲಿಯನ್ನ ತಗೋತಾ ಇದೆ. ಸೊ ಇದೇ ಕ್ಷಣ ಇಲ್ಲಿಂದ ಎಸ್ಕೇಪ್ ಆಗೋಣ ಅಂತ ಎಲ್ಲವನ್ನ ಪ್ಯಾಕ್ ಮಾಡ್ಕೊಂಡು ಕಾರಿನ ಹತ್ರಕ್ಕೆ ಓಡಿ ಬಂದು ನೋಡಿದ್ರೆ ಮತ್ತೊಂದು ಪ್ರಾಬ್ಲಮ್ ಎದುರಾಗಿದೆ. ಅಂದ್ರೆ ಇವರ ಕಾರಿನ ಟೈಯರು ಪಂಚರ್ ಆಗ್ಬಿಟ್ಟಿದೆ. ಪಂಚರ್ ಆದ್ರೂ ಪರವಾಗಿಲ್ಲ, ನಾವು ಮಾತ್ರ ಇಲ್ಲಿ ಒಂದು ಕ್ಷಣನವೇ ಇರ್ಲೇಬಾರ್ದು, ಪಂಚರ್ ಆಗಿರುವ ಗಾಡಿಯನ್ನೇ ಡ್ರೈವ್ ಮಾಡ್ಕೊಂಡು ಹೋಗೋಣ ಅಂತ ಎಲ್ಲರುವೆ ಈ ಕಾಡನ್ನ ಬಿಟ್ಟು ಮೊದ್ಲು ಹೋಗ್ಬಿಡೋಣ ಅಂತ ಬರ್ತಾರೆ. ಅದೇ ರೀತಿ ಸ್ವಲ್ಪ ದೂರ ಡ್ರೈವ್ ಅನ್ನ ಮಾಡ್ಕೊಂಡು ಬರ್ಬೇಕಾದ್ರೆ ಇವ್ರು ಮುಂದೆ ಹೋಗೋದಿಕ್ಕೆ ದಾರಿನೇ ಇದ್ದಿರ್ತಾ ಇಲ್ಲ. ಒಂದು ದೊಡ್ಡದಾದ ಪ್ರಪಾತನೇ ಇವರ ಕಣ್ಮುಂದೆ ಇರುತ್ತೆ. ಅಷ್ಟೇ ಇದನ್ನ ನೋಡುವ ಎಲ್ಲರುವೆ ಒಂದು ಕ್ಷಣ ಗಾಬರಿಗೆ ಒಳಗಾಗ್ತಾರೆ. ಅಂಡ್ ಇದನ್ನ ನೋಡುವ ನಮ್ಮ ಇವಾನ್ ಕೂಡ ನಾವು ಬೇರೆ ದಾರಿಯಲ್ಲಿ ಬಂದ್ಬಿಟ್ಟಿದೀವಿ ಅನ್ಸುತ್ತೆ, ಸೊ ನಾವು ಮತ್ತೊಂದು ದಾರಿಯನ್ನ ಹಿಡ್ಕೊಂಡು ಇಲ್ಲಿಂದ ಎಸ್ಕೇಪ್ ಆಗೋಣ ಅಂತ ಹೇಳ್ಬೇಕಾದ್ರೆ ಈ ಕಾಡಿನ ಒಳಗಡೆ ಇರುವ ಮನೆಗೆ ಇರ್ತಾ ಇರೋದು ಕೇವಲ ಒಂದೇ ದಾರಿ, ಈ ದಾರಿಯನ್ನ ಬಿಟ್ರೆ ಬೇರೆ ಯಾವ್ದೇ ದಾರಿ ಇಲ್ಲ ಅನ್ನೋದಾಗಿ ಎಲ್ಲರುವೆ ಮಾತಾಡ್ಕೊಳ್ತಾರೆ. ಅಂದ್ರೆ ಈ ಪ್ರಪಾತ ಅಚಾನಕ್ ಆಗಿನೇ ಕ್ರಿಯೇಟ್ ಆಗಿದೆ. ಸೊ ಇವಾಗ ಇವರ ಹತ್ರ ಬೇರೆ ದಾರಿ ಇಲ್ದಿರೋದ್ರಿಂದ ವಾಪಸ್ಸು ಆ ದೆವ್ವದ ಮನೆಗೇನೆ ಹಿಂತಿರುಗಿ ವಾಪಸ್ ಬರ್ತಾರೆ. ನಂತರ ಇವಾಗ ನಮ್ಮ ಅಮೀರು ವಾಟಿಯನ್ನ ಕರ್ಕೊಂಡು ನೋಡಿ ನಾವಿಬ್ಬರುವೆ ಒಂದು ಕನ್ಫರ್ಮೇಶನ್ ಮಾಡ್ಕೊಳ್ಳೋದಿಕ್ಕಾಗಿ ಹೋಗ್ತಾ ಇದೀವಿ. ಆಕ್ಚುಯಲ್ ಆಗಿ ಹೇಳ್ಬೇಕು ಅಂದ್ರೆ ಇಲ್ಲಿ ಏನ್ ನಡೀತಾ ಇದೆ ಅಂತ ನನ್ಗೆ ಎಲ್ಲನವೇ ಗೊತ್ತಾಗ್ಬಿಟ್ಟಿದೆ. ಸೊ ನಾನು ಯೋಚನೆ ಮಾಡ್ತಾ ಇರುವ ವಿಷಯನೇ ಇಲ್ಲಿ ನಡೀತಾ ಇದೆಯಾ ಇಲ್ವಾ ಅಂತ ತಿಳ್ಕೊಂಡು ಬರ್ತೀನಿ ಅಂತ ವಾಟಿಯನ್ನ ಕರ್ಕೊಂಡು ಕಾಡಿನ ಒಳಗಡೆಗೆನೆ ಬರ್ತಾನೆ. ಅಂಡ್ ಈ ಕಡೆ ನಮ್ಮ ಇವಾನು ಮತ್ತೆ ಅನಿ ಇಬ್ಬರುವೆ ಇವನಿಗೇನು ಗೊತ್ತಾಗಿದ್ಯೋ ಏನೋ ನಮ್ಗಂತೂ ಗೊತ್ತಿರ್ತಾ ಇಲ್ಲ. ಬಟ್ ಆದ್ರೆ ಈ ಭಯಂಕರವಾದ ಕಾಡಿನಿಂದ ನಾವು ತಪ್ಪಿಸ್ಕೊಂಡ್ರೆ ಸಾಕು ಅಂತ ತುಂಬಾನೇ ಟೆನ್ಷನ್ ಗೆ ಒಳಗಾಗ್ತಾರೆ. ಅಂಡ್ ಇಲ್ಲಿಗೆ ಸೀನನ್ನ ಕಟ್ ಮಾಡಿ ಅಮೀರ್ ಮತ್ತೆ ವಾಟಿಯನ್ನ ತೋರಿಸ್ಬೇಕಾದ್ರೆ ಆ ಬೆಟ್ಟದ ತುದಿವರ್ಗುವೆ ಟ್ರಾವೆಲ್ ಅನ್ನ ಮಾಡ್ಕೊಂಡು ಬಂದೆ ನಿಂತ್ಕೋತಾರೆ. ಅಂಡ್ ಇವಾಗ ನಮ್ಮ ಅಮೀರು ನೆಕ್ಸ್ಟ್ ಲೆವೆಲ್ ನಲ್ಲಿ ಶಾಕ್ ಆಗ್ಬಿಡ್ತಾನೆ. ಯಾಕಂದ್ರೆ ಆ ಬೆಟ್ಟದ ತುದಿಯಲ್ಲಿ ನಿಂತು ನೋಡ್ಬೇಕಾದ್ರೆ ಆಕ್ಚುಲ್ ಆಗಿ ಇವರು ಒಂದು ಕಾಡ್ ಒಳಗಡೆ ಇದೀವಿ ಅನ್ಕೊಂಡಿದ್ದಾರೆ ಅಲ್ವಾ, ಬಟ್ ಆದ್ರೆ ಇವರು ಸಿಕ್ಕಾಕೊಂಡಿರೋದು ಒಂದು ಐಲ್ಯಾಂಡ್ ನಲ್ಲಿ. ಅಂದ್ರೆ ಇವರ ಕಾಡಿನ ಸುತ್ತ ಸಂಪೂರ್ಣವಾಗಿ ಸಮುದ್ರನೇ ಇದೆ. ಆದ್ರೆ ಇಲ್ಲಿ ಟ್ವಿಸ್ಟ್ ಏನು ಅಂದ್ರೆ ಇಬ್ರು ನಾರ್ಮಲ್ ಆಗಿ ಕಾರಿನಲ್ಲಿ ಡ್ರೈವ್ ಅನ್ನ ಮಾಡ್ಕೊಂಡು ಈ ಕಾಡಿನ ಒಳಗಡೆಗೆ ಬಂದಿರೋದು. ಸೊ ಇವಾಗ ಸಮುದ್ರ ಬರೋದಿಕ್ಕೆ ಹೇಗೆ ಸಾಧ್ಯ ಅಂತ ಮತ್ತೆ ಕನ್ಫ್ಯೂಷನ್ಗೆ ಮುಳುಗಾಗ್ತಾನೆ. ಅಂದ್ರೆ ಇಲ್ಲೇನೋ ಅಮಾನುಷವಾದ ಘಟನೆಗಳು ತನಗೆ ತಾನೇ ನಡೀತಾ ಇದೆ. ಆದ್ರಿಂದ ನನ್ಗೆ ಬಂದಿರುವ ಡೌಟು ಕನ್ಫರ್ಮ್ ಆಗ್ಬಿಟ್ಟಿದೆ. ಸೊ ಈ ವಿಷಯವನ್ನ ಎಲ್ರಿಗೂ ಹೇಳ್ಬಿಡೋಣ ಅಂತ ವಾಪಸ್ಸು ಮನೆ ಕಡೆಗೆ ಓಡಿ ಬರ್ತಾನೆ. ಅಂಡ್ ಫೈನಲಿ ನಮ್ಮ ಫ್ರೆಂಡ್ಗಳ ಹತ್ರಕ್ಕೆ ಓಡಿ ಬರ್ಬೇಕಾದ್ರೆ ಇವರಿಗೆ ಮತ್ತೊಂದು ಶಾಕು ಎದುರಾಗಿರುತ್ತೆ. ಅದು ಬೇರೆ ಏನುವೇ ಅಲ್ಲ, ನಮ್ಮ ಬಡಿಯನ್ನ ಯಾರೋ ಕೊಳೆಯನ್ನ ಮಾಡ್ಬಿಟ್ಟಿದ್ರು ಅಲ್ವಾ, ಬಟ್ ಆದ್ರೆ ಇವಾಗ ಅವನು ಸತ್ತಿರುವ ಹ್ಯಾಂಗ್ ಎಲ್ಲ ಚೇಂಜ್ ಆಗ್ಬಿಟ್ಟಿದೆ. ಅಂದ್ರೆ ಈಗ ಕೊಲೆಯನ್ನ ಮಾಡ್ಕೊಂಡಿರುವ ರೀತಿ ಇಲ್ಲ, ಬದಲಾಗಿ ಸೂಸೈಡ್ ನ ರೀತಿಯಾಗಿನೇ ಕಾಣಿಸ್ತಿರುತ್ತೆ. ಆದ್ರಿಂದ ಇವಾಗ ನಮ್ಮ ಅಮೀರು ಮತ್ತೆ ನನ್ನ ಡೌಟು ಕನ್ಫರ್ಮ್ ಆಗ್ಬಿಟ್ಟಿದೆ. ಸೊ ನಿಮ್ಮೆಲ್ರಿಗೂ ಒಂದು ವಿಷಯವನ್ನ ಹೇಳ್ತೀನಿ ಕೇಳಿ. ಮೇ ಬಿ ನಿಮ್ಗೆ ನಂಬೋದಿಕ್ಕೆ ಕಷ್ಟವಾಗಬಹುದು, ಬಟ್ ಆದ್ರೆ ನಾನು ಹೇಳೋ ವಿಷಯನೇ ಹಂಡ್ರೆಡ್ ಪರ್ಸೆಂಟ್ ಸತ್ಯವಾಗಿದೆ. ಆಕ್ಚುಲ್ ಆಗಿ ವಿಷಯ ಏನು ಅಂದ್ರೆ ನಾವು ಎಕ್ಸಿಸ್ಟ್ ನಲ್ಲಿ ಇರ್ತಾನೆ ಇಲ್ಲ. ಅಂದ್ರೆ ಯಾವ್ದೋ ಒಂದು ಸ್ಟೋರಿಯಲ್ಲಿರುವ ಕ್ಯಾರೆಕ್ಟರ್ಗಳು ನಾವು, ಹಾಗೆ ಆ ಸ್ಟೋರಿಯನ್ನ ಬರಿತಾ ಇರುವ ರೈಟರು ತನಗೆ ಬೇಕಾದಾಗೆ ಸ್ಟೋರಿಯನ್ನ ಬರಿತಾ ಇದ್ದಾನೆ. ಅಷ್ಟೇ ಅಲ್ಲದೆ ಅವನಿಗೆ ಇಷ್ಟ ಬಂದಾಗೆ ಎಲ್ಲವನ್ನ ಚೇಂಜ್ ಮಾಡ್ತಾ ಇದ್ದಾನೆ. ನಿಮ್ಗೆ ನಂಬಿಕೆ ಬಂದಿಲ್ಲ ಅಂದ್ರೆ ನಿಮ್ಮ ಜೀವನದ ಬಗ್ಗೆ ಯೋಚನೆಯನ್ನ ಮಾಡಿ. ನೀವು ಎಲ್ಲಿಂದ ಬಂದ್ರಿ, ಏನಕ್ಕಾಗಿ ಬಂದ್ರಿ, ನಿಮ್ಮ ತಂದೆ ತಾಯಿ ಯಾರು ಅಂತ ಏನಾದ್ರೂ ಗೊತ್ತಿದ್ಯಾ? ನೀವು ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ನಿಮ್ಮ ಹಿಂದಿನ ಜೀವನದ ಬಗ್ಗೆ ಏನುವೇ ನೆನ್ಪಾಗಲ್ಲ. ಬಟ್ ಆದ್ರೆ ನಮ್ಮ ಅನಿಗೆ ಮಾತ್ರ ಅವಳ ಲೈಫಿನ ಬಗ್ಗೆ ಗೊತ್ತಿರ್ತಾ ಇದೆ. ಯಾಕಂದ್ರೆ ನಮ್ಮ ಸ್ಟೋರಿಯನ್ನ ಬರಿತಾ ಇರುವ ರೈಟರಿಗೆ ಅವನು ಬರಿತಾ ಇರುವ ಸ್ಟೋರಿನಲ್ಲಿ ಪಾಸ್ಟ್ ಏನಾದ್ರೂ ಇರ್ಬೇಕು ಅಂತ ಇವಳಿಗೆ ಮಾತ್ರ ಬ್ಯಾಕ್ ಗ್ರೌಂಡ್ ಸ್ಟೋರಿಯನ್ನ ಕೊಟ್ಟಿದ್ದಾನೆ. ಬಟ್ ಆದ್ರೆ ನಮ್ಗೆ ಯಾರಿಗುವೆ ಯಾವ್ದೇ ರೀತಿ ಸ್ಟೋರಿನುವೇ ಇಲ್ಲ, ಏನುವೇ ಇಲ್ಲ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ಕೋಬೇಕಾದ್ರೆ ಎಲ್ಲರುವೆ ಅವರ ಪಾಸ್ಟ್ ಅನ್ನ ನೆನಪನ್ನ ಮಾಡ್ಕೊಳ್ಳೋದಿಕ್ಕಾಗಿ ಟ್ರೈ ಮಾಡ್ತಾರೆ. ಬಟ್ ಆದ್ರೆ ಯಾರಿಗುವೆ ಅವರ ಪಾಸ್ಟ್ ಏನು ಅನ್ನೋದೇ ಗೊತ್ತಾಗೋದಿಲ್ಲ. ಅಂಡ್ ಈ ಅಮೀರು ನೆಕ್ಸ್ಟ್ ಏನನ್ನ ಹೇಳ್ತಾನೆ ಅಂದ್ರೆ, ಆ ರೈಟರು ಸಂಪೂರ್ಣವಾಗಿ ಹೊರಗಿನ ಜಗತ್ತನ್ನ ಸ್ಟೋರಿಯಲ್ಲಿ ಬರ್ದೇ ಇಲ್ಲ. ಒಂದ್ ವೇಳೆ ಬರ್ದಿದ್ರೆ ನಾವು ಸರ್ವೈವ್ ಆಗಿ ಆ ಸಿಟಿಗೆನೆ ಹೋಗ್ಬಿಡ್ತಿದ್ವಿ. ಬಟ್ ಆದ್ರೆ ಅವನ ಸ್ಟೋರಿಯಲ್ಲಿ ಬರ್ದಿರ್ತಾ ಇರೋದು ಈ ಕಾಡನ್ನ ಮಾತ್ರ. ಅಂಡ್ ಇದ್ರಲ್ಲೂ ಕೂಡ ಏನಾದ್ರೂ ಚೇಂಜಸ್ ಗಳು ಬೇಕು ಅಂದ್ರೆ ಎಲ್ಲವನ್ನ ಮತ್ತೆ ಚೇಂಜ್ ಅನ್ನ ಮಾಡ್ತಾ ಇದ್ದಾನೆ. ಆ ರೀತಿ ಚೇಂಜಸ್ ಅನ್ನ ಮಾಡ್ತಾ ಇರೋದ್ರಿಂದ ನನ್ಗೆ ಎಲ್ಲನೂ ಅರ್ಥವಾಗ್ಬಿಟ್ಟಿದೆ. ಬೇಕಿದ್ರೆ ಎಲ್ಲವನ್ನ ಹೇಳ್ತೀನಿ ಕೇಳಿ. ನಾವು ಈ ಮನೆಗೆ ಬರ್ಬೇಕಾದ್ರೆ ದೆವ್ವದ ಮನೆ ಹೇಗಿರುತ್ತೋ ಎಲ್ಲವನ್ನ ಸೆಟಪ್ ಮಾಡಿರುವ ಹಾಗೇನೆ ಇತ್ತು ಅಲ್ವಾ? ನಂತರ ನಮ್ಗೆ ಭಯವನ್ನ ಪಡಿಸ್ಬೇಕು ಅಂತ ಬಂದಿದ್ದ ದಿನವೇ ನಮ್ಮ ಬಡಿಯವನ ಖಾತೆಯನ್ನ ಮುಗಿಸ್ಬಿಟ್ಟಿದ್ದಾನೆ. ಇಲ್ಲಿಂದ ಎಸ್ಕೇಪ್ ಆಗ್ಬಿಡೋಣ ಅಂತ ನಾವು ಟ್ರೈ ಮಾಡ್ಬೇಕಾದ್ರೆ ನಾವು ಹೋಗುವ ದಾರಿಯನ್ನೇ ಚೇಂಜ್ ಮಾಡ್ಬಿಟ್ಟಿದ್ದಾನೆ. ಬಟ್ ಆದ್ರೆ ಓಪನಿಂಗ್ ನಲ್ಲೇ ನಮ್ಮ ಬಡಿ ಸತ್ತೋಗಿರೋದು ಅವನಿಗೆ ಇಷ್ಟವಾಗ್ಲಿಲ್ಲ ಅನ್ಸುತ್ತೆ.
ಆದ್ರಿಂದ ಅವನು ಬೇರೆ ರೀತಿ ತೀರೋಗಿರುವ ಹಾಗೆ ಚೇಂಜ್ ಅನ್ನ ಮಾಡಿದಾನೆ. ಅಷ್ಟೇ ಅಲ್ಲ, ಅವನು ಬೇಕು ಅಂದ್ರೆ ನಮ್ಮ ಬಡಿಯನ್ನ ಮತ್ತೆ ಜೀವಂತಗೊಳಿಸಬಹುದು. ಸೊ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಅವನ ತಾಳಕ್ಕೆ ತಕ್ಕ ಹಾಗೆ ಕುಣಿತಾ ಇರುವ ಬೊಂಬೆಗಳು ನಾವು ಅನ್ನೋದಾಗಿ ಎಲ್ಲವನ್ನ ಎಕ್ಸ್ಪ್ಲೇನ್ ಅನ್ನ ಮಾಡ್ತಾನೆ. ಅಷ್ಟೇ ಇದನ್ನ ಕೇಳುವ ನಮ್ಮ ಟೀಮಿನವ್ರಿಗಂತೂ ಏನನ್ನ ಮಾಡ್ಬೇಕು, ಏನ್ ನಡೀತಿದೆ ಅನ್ನೋದೇ ಗೊತ್ತಾಗಲ್ಲ. ಅಂದ್ರೆ ನಾವೆಲ್ಲರೂ ಅಸ್ತಿತ್ವದಲ್ಲೇ ಇಲ್ವಾ? ಹಾಗೆ ಈ ರೀತಿಯಾಗಿ ಒಂದು ಸ್ಟೋರಿ ಒಳಗಡೆ ನಮ್ಮನ್ನ ಕ್ರಿಯೇಟ್ ಅನ್ನ ಮಾಡಬಹುದಾ ಅಂತ ಮತ್ತೆ ಎಲ್ಲರೂ ಟೆನ್ಷನ್ಗೆನೆ ಒಳಗಾಗ್ತಾರೆ. ಹಾಗಿದ್ರೆ ನಾವು ಯಾವ ರೀತಿ ಎಸ್ಕೇಪ್ ಆಗೋದು, ಇದರಿಂದ ಬಚಾವ್ ಆಗೋದು ಹೇಗೆ ಅಂತ ಯೋಚನೆ ಮಾಡ್ಬೇಕಾದ್ರೆ ನಮ್ಮ ಇವಾನು ಇದನ್ನ ನಂಬ್ದಿರಾ? ಲೋ ಏನ್ರ ನೀವು ಸ್ಟೋರಿ ರೈಟರು ಅಂತ ಈ ರೀತಿ ಕಥೆಯನ್ನ ಹೇಳ್ಕೊಂಡಿದ್ದೀರಾ, ನಾನಂತೂ ಇಲ್ಲಿಂದ ಎಸ್ಕೇಪ್ ಆಗಿ ಹೋಗ್ಬಿಡ್ತೀನಿ ಅಂತ ಹೇಳ್ಕೊತಾನೆ. ಬಟ್ ಆದ್ರೆ ನಮ್ಮ ಅಮೀರು ಅವನಿಗೆ ಬೈದು, ಲೋ ನೀನು ದೆವ್ವದ ಮೂವಿಗಳನ್ನ ನೋಡಿಲ್ವಾ? ಯಾರು ಬಂಡ ಧೈರ್ಯವನ್ನ ಮಾಡಿ ಮುಂದಕ್ಕೆ ಹೋಗ್ತಾರೋ ಮೊದ್ಲು ಸಾಯೋದು ಕೂಡ ಅವ್ರೇನೆ ಅನ್ನೋದಾಗಿ ಹೇಳ್ತಾನೆ. ಅಷ್ಟೇ ಅಲ್ಲ, ನಾವೆಲ್ಲರೂ ಒಂದು ಕಾಲ್ಪನಿಕ ಸ್ಟೋರಿ ಒಳಗಡೆಗೆ ಸೇರ್ಕೊಂಡಿದೀವಿ ಅಂತ ಹೇಳ್ದೆ ಅಲ್ವಾ? ಈ ರೀತಿ ನಿಮ್ಗೆಲ್ರಿಗೂ ನಿಜವನ್ನ ಹೇಳ್ಬೇಕು ಅಂತ ರೈಟರೇನೆ ಡಿಸೈಡ್ ಮಾಡಿದಾನೆ. ಇಲ್ಲ ಅಂದಿದ್ರೆ ನಾನು ಹೇಗೋ ನಿಮ್ಗೆ ಹೇಳೋದಿಕ್ಕೆ ಸಾಧ್ಯ? ಸ್ವಲ್ಪ ಅರ್ಥವನ್ನ ಮಾಡ್ಕೊಳ್ಳೋ, ಇಲ್ಲಿ ಏನ್ ನಡೀತಾ ಇದೆ ಅನ್ನೋದಾಗಿನ ಎಲ್ಲವನ್ನ ಬಿಡಿಸಿ ಹೇಳ್ತಾನೆ. ಅಂಡ್ ಇವಾಗ ನಮ್ಮ ಫ್ರೆಂಡ್ಸ್ ಗಳಿವೆ ಕೂಡ ಹಾಗಿದ್ರೆ ನಾವಿಲ್ಲಿಂದ ತಪ್ಪಿಸ್ಕೊಳ್ಳಲ್ವಾ ಅಂತ ಕೇಳ್ಬೇಕಾದ್ರೆ, ಬಟ್ ಆದ್ರೆ ಆ ರೈಟರು ಮನಸ್ಸನ್ನ ಮಾಡಿದ್ರೆ ಖಂಡಿತ ನಾವಿಲ್ಲಿಂದ ಎಸ್ಕೇಪ್ ಆಗ್ಬಹುದು. ಆದ್ರೂ ಕೂಡ ನನ್ಗೆ ಒಂದು ಐಡಿಯಾ ಇದೆ, ಆ ರೈಟರು ಕೊಡುವ ಎಲ್ಲಾ ಪ್ರಾಬ್ಲಮ್ಗಳನ್ನ ನಾವು ಆಪೋಸಿಟ್ ಆಗಿ ಫೇಸ್ ಮಾಡೋಣ, ಯಾರಿಗೊತ್ತು ಇಲ್ಲಿಂದ ಬದುಕೋದಿಕ್ಕೆ ಚಾನ್ಸು ಸಿಕ್ಕಿದ್ರು ಸಿಗ್ಬಹುದು ಅಂತ ಹೇಳ್ತಾನೆ. ಅಂಡ್ ಇವಾಗ ಬೇರೆ ದಾರಿ ಇಲ್ದೆ ಇವರ ಲಗೇಜ್ ಅನ್ನವೇ ಎತ್ಕೊಂಡು ವಾಪಸ್ಸು ಆ ಮನೆ ಒಳಗಡೆಗೆನೆ ಬರ್ತಾರೆ. ಈ ರೀತಿ ಇವರು ವಾಪಸ್ ಬರ್ಬೇಕಾದ್ರೆ ಮತ್ತೆ ಇವರಿಗೆ ದೊಡ್ಡ ಶಾಕೇನೆ ಕಾದಿರುತ್ತೆ. ಇವಾಗ ನಮ್ಮ ಬಡಿ ಮತ್ತೆ ದಡಂಗ್ ಇಬ್ಬರುವೆ ತೀರೋಗ್ಬಿಟ್ಟಿದ್ದಾರೆ ಅಲ್ವಾ? ಆದ್ರೆ ಇವಾಗ ಅವರಿಬ್ಬರುವೆ ಮತ್ತೆ ಜೀವಂತವಾಗ್ಬಿಟ್ಟಿದ್ದಾರೆ. ಅಂದ್ರೆ ಆ ರೈಟರ್ಗೆ ಇವ್ರಿಬ್ಬರುವೆ ಇಷ್ಟೊಂದು ಸಿಂಪಲ್ ಆಗಿ ತೀರೋಗ್ಬಿಡೋದು ಇಷ್ಟವಿಲ್ಲ ಅನ್ಸುತ್ತೆ. ಸೊ ಮತ್ತೆ ಇವ್ರನ್ನ ಜೀವಂತಗೊಳಿಸಿದಾನೆ. ಅಂಡ್ ಇಲ್ಲಿಗೆ ಸೀನನ್ನ ಕಟ್ ಮಾಡಿ ಸ್ಟೋರಿಯನ್ನ ಬರೀತಾ ಇರುವ ನಿಜವಾದ ರೈಟರ್ ಅನ್ನ ತೋರಿಸ್ತಾರೆ. ಅಂಡ್ ಆ ರೈಟರ್ ನ ಓನರ್ವೇ ಕೂಡ ಕಾಲ್ ಅನ್ನ ಮಾಡಿ, ಲೋ ಏನೋ ಮಾಡ್ಬಿಟ್ಟೆ, ಸ್ಟೋರಿ ತುಂಬಾನೇ ಚೆನ್ನಾಗಿ ನಡೀತಿತ್ತು, ಅವರಿಬ್ಬರ ಕಥೆಯನ್ನ ಮುಗಿಸ್ಬಿಟ್ಟಿದೆ ಅಲ್ವಾ, ಮತ್ತೇನಕ್ಕೆ ಜೀವಂತ ಮಾಡ್ದೆ ನೋಡು, ಸ್ಟೋರಿ ಮಾತ್ರ ಒಂದೇ ಜಾಗದಲ್ಲಿ ನಿಂತ್ಕೋಬಾರ್ದು, ಕಂಟಿನ್ಯೂ ಅನ್ನ ಮಾಡು ಅನ್ನೋದಾಗಿನೇ ಹೇಳ್ತಾನೆ. ಆದ್ರಿಂದ ಸರಿ ಹಾಗಿದ್ರೆ ಮತ್ತೆ ಅವರಿಬ್ಬರ ಕಥೆಯನ್ನ ಮುಗಿಸ್ಬಿಡ್ತೀನಿ ಅಂತ ಮತ್ತೆ ನಮ್ಮ ಬಡಿ ಮತ್ತೆ ದಡಂಗ್ ಅವರ ಸ್ಟೋರಿಯನ್ನ ಎಂಡ್ ಮಾಡ್ತಾನೆ. ಅದ್ರಲ್ಲಿ ನಮ್ಮ ಬಡಿ ಇದ್ದಕ್ಕಿದ್ದಾಗೆ ಅವನ ಎರಡು ಕೈಗಳನ್ನ ತೆಗೆದು ಅವನ ಬಾಯಿ ಒಳಗಡೆಗೆ ಹಾಕಿ ಅವನ ಬಾಯಿಯನ್ನೇ ಅರಿತಾ ಇದ್ದಾನೆ. ಅಂಡ್ ಫೈನಲಿ ನಮ್ಮ ಬಡಿ ತೀರೋಗ್ಬಿಡ್ಬೇಕಾದ್ರೆ ನಮ್ಮ ಪೂರ್ತಿಯಾದ ಗ್ಯಾಂಗು ಇದನ್ನ ನೋಡಿ ತುಂಬಾನೇ ಟೆನ್ಷನ್ಗೆ ಒಳಗಾಗ್ತಾರೆ. ಅಲ್ದೆ ಇವಾಗ ಬಡಿ ತೀರೋಗಿದ್ದಾನೆ ಅಂದ್ರೆ ನೆಕ್ಸ್ಟ್ ದಡಂಗ್ ಅವನ ಕತೆ ಅಲ್ವಾ, ಸೊ ಆದಷ್ಟು ಬೇಗ ಅವನನ್ನ ಹೋಗಿ ಕಾಪಾಡ್ಬಿಡೋಣ, ಒಂದ್ ವೇಳೆ ನಾವು ಅವನನ್ನ ಕಾಪಾಡಿದ್ರೆ ನಾವೆಲ್ಲರವೇ ಕೂಡ ಇಲ್ಲಿಂದ ಎಸ್ಕೇಪ್ ಆಗ್ಬಹುದು ಅನ್ಸುತ್ತೆ ಅನ್ನೋದಾಗಿ ಅವನನ್ನ ಕಾಪಾಡೋದಿಕ್ಕಾಗಿನೇ ಓಡಿ ಬರ್ತಾರೆ. ಆದ್ರೆ ಇವ್ರು ಒಂದು ವಿಷಯವನ್ನ ಮರ್ತ್ಬಿಟ್ಟಿದ್ದಾರೆ ಅನ್ಸುತ್ತೆ, ಇವರ ಪ್ರತಿಯೊಂದು ಮೂಮೆಂಟ್ ಅನ್ನವೇ ಕೂಡ ರೈಟರು ಎಲ್ಲವನ್ನ ಕಂಟ್ರೋಲ್ ಮಾಡ್ತಿದ್ದಾನೆ ಅನ್ನೋದನ್ನ. ಅಂಡ್ ಇವಾಗ ಎಲ್ರ ಕಣ್ಮುಂದೆನೆ ದಡಂಗವೇ ಕೂಡ ನಮ್ಮ ಬಡಿ ಯಾವ ರೀತಿ ತೀರೋಗ್ಬಿಟ್ನೋ ಅದೇ ರೀತಿಯಾಗಿನೇ ತೀರೋಗ್ಬಿಡ್ತಾನೆ. ಅಷ್ಟೇ ಇವಾಗ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದೇ ಇರುವ ನಮ್ಮ ಫ್ರೆಂಡ್ಸ್ ಗಳು ವಾಪಸ್ಸು ಆ ಮನೆ ಒಳಗಡೆಗೆ ಬಂದು ಮಾತಾಡೋದಿಕ್ಕಾಗಿನೇ ಕುಳಿತ್ಕೋತಾರೆ. ಅಂಡ್ ಇವಾಗ ಎಲ್ಲರೂ ಸೇರ್ಕೊಂಡು ನಮ್ಮ ಅಮೀರ್ ಅವ್ನನ್ನ ನಾವು ಈ ಮನೆಯಿಂದ ಎಸ್ಕೇಪ್ ಆಗಿ ಹೋಗೋದೇ ಇಲ್ವಾ, ಅಂಡ್ ರೈಟರ್ಗೆ ಸ್ಟೋರಿ ಏನಾದ್ರೂ ಇಷ್ಟವಾಗಿಲ್ಲ ಅಂದ್ರೆ ಸಂಪೂರ್ಣವಾಗಿ ಸ್ಟೋರಿಯನ್ನೇ ನಾಶವನ್ನ ಮಾಡ್ಬಿಡ್ತಾನ, ಅಂಡ್ ಆ ರೀತಿ ನಾಶವನ್ನ ಮಾಡಿದ್ರೆ ನಾವೆಲ್ಲರೂ ತೀರೋಗ್ಬಿಡ್ತೀವ ಅಂತ ಕೇಳ್ತಾರೆ. ಆದ್ರೆ ನಮ್ಮ ಅಮೀರ್ಗೂ ಕೂಡ ಏನಿವೆ ಗೊತ್ತಿಲ್ದಿರೋದ್ರಿಂದ ನಮ್ಮ ಕೈಯಲ್ಲಿ ಯಾವ ಪ್ರಯತ್ನಗಳು ಆಗುತ್ತೋ ಕೇವಲ ಅವುಗಳನ್ನ ಮಾಡೋಣ ಅನ್ನೋದಾಗಿನೇ ಹೇಳ್ತಾನೆ. ಅಂಡ್ ಈ ವಿಷಯವನ್ನ ಇಟ್ಟು ನಮ್ಮ ಎಲ್ಲಾ ಫ್ರೆಂಡ್ಸ್ ಗಳಿವೆ ತುಂಬಾನೇ ಟೆನ್ಷನ್ ಆಗ್ಬೇಕಾದ್ರೆ ಇಲ್ಲಿಗೆ ಸೀನ್ ಅನ್ನ ಕಟ್ ಮಾಡಿ ಆ ರೈಟರ್ ಅನ್ನ ತೋರಿಸ್ತಾರೆ. ಅಂಡ್ ಆ ರೈಟರ್ ಬೇ ಕೂಡ ತನ್ನ ತಲೆಯನ್ನ ಕೆರ್ಕೊಳ್ತಾ ಇದ್ದಾನೆ. ಇಲ್ಲಿವರೆಗೇನೋ ಸ್ಟೋರಿಯನ್ನ ಬರೆದ್ವಿ, ಇನ್ ಮುಂದೆ ಏನನ್ನ ಬರಿಬೇಕು ಅನ್ನೋದೇ ಅವನ ತಲೆಯಲ್ಲಿ ಇಲ್ಲ ಅನ್ಸುತ್ತೆ. ಆದ್ರಿಂದ ಸ್ಟೋರಿಯನ್ನ ಇನ್ನಷ್ಟು ಸ್ವಲ್ಪ ಇಂಟ್ರೆಸ್ಟ್ ಅನ್ನ ಮಾಡೋಣ ಅಂತ ನಮ್ಮ ಬಾಟಿ ಅವಳ ಕಥೆಯನ್ನ ಮುಗಿಸ್ಬಿಡೋಣ ಅಂತಾನೆ ಡಿಸೈಡ್ ಮಾಡ್ತಾನೆ. ಅಂಡ್ ಸೇಮ್ ಟು ಸೇಮ್ ನಮ್ಮ ಬಡಿ ಮತ್ತೆ ದಡಂಗ್ ತೀರಿ ಹೋಗ್ಬಿಟ್ರು ಅಲ್ವಾ, ಅವರ ರೀತಿನೇ ಇವಳ ಕಥೆಯನ್ನುವೇ ಮುಗ್ಸೋದಿಕ್ಕೆ ನೋಡ್ತಾನೆ. ಅಂಡ್ ಈ ವಿಷಯ ನಮ್ಮ ಟೀಮ್ ಅವರಿಗೆ ಗೊತ್ತಾಗ್ಬೇಕಾದ್ರೆ ಎಲ್ಲರಿಗೂ ತುಂಬಾನೇ ಕಷ್ಟವನ್ನ ಪಟ್ಟು ಫೈನಲಿ ನಮ್ಮ ಬಾಟಿ ಅವಳನ್ನ ಕಾಪಾಡ್ಕೊಳ್ತಾರೆ. ಆದ್ರೆ ಯಾರ ಕಥೆಯನ್ನಾದ್ರೂ ನಾವು ಮುಗಿಸ್ಲೇಬೇಕು ಅಂತ ನಮ್ಮ ಇವನ್ ಅವರ ಕಥೆಯನ್ನ ಮುಗಿಸೋದಿಕ್ಕಾಗಿನೇ ಟ್ರೈ ಮಾಡ್ತಾನೆ. ಅದೇ ರೀತಿ ನಮ್ಮ ಟೀಮ್ ಅವರು ಕೂಡ ತುಂಬಾನೇ ಕಷ್ಟವನ್ನ ಪಟ್ಟು ಅವನನ್ನ ತಡೆಯೋದಿಕ್ಕೆ ನೋಡ್ತಾರೆ. ಆದ್ರೆ ಅವ್ರು ಎಷ್ಟೇ ಕಷ್ಟ ಪಟ್ರುವೆ ಇವನ್ನ ಹತ್ರ ಕೂಡ ಬರೋದಿಕ್ಕೆ ಆಗಲ್ಲ. ಅಂಡ್ ನೆಕ್ಸ್ಟ್ ನಮ್ಮ ಅಮೀರ್ನ ಬಾರಿ ಆಗಿರೋದ್ರಿಂದ ಅವನ ಒಂದು ಕಾಲನ್ನೇ ತೆಗೆದು ಕುಂಟನನ್ನಾಗಿ ಮಾಡ್ಬಿಡ್ತಾನೆ. ಇದೆಲ್ಲವನ್ನ ನೋಡೋದಿಕ್ಕೆ ಯಾವ ರೀತಿ ಇದೆ ಗೊತ್ತಾ? ಒಂದು ಚಿಕ್ಕ ಮಗು ತನಗೆ ಬೇಕಾದಾಗೆ ಡ್ರಾಯಿಂಗ್ ಅನ್ನ ಮಾಡುವ ರೀತಿಯಾಗಿನೇ ಕಾಣಿಸ್ತಿರುತ್ತೆ. ಅಂಡ್ ಇವಾಗ ನಮ್ಮ ಅಮೀರ್ಗೂ ಕೂಡ ಅರ್ಥವಾಗ್ಬಿಡುತ್ತೆ, ನಾವ್ ಈ ರೀತಿ ಕುಂಟನಾಗಿ ಇಲ್ಲಿ ಸರ್ವೈವ್ ಆಗೋದಿಕ್ಕೆ ಆಗೋದಿಲ್ಲ, ಆದ್ರಿಂದ ನಮ್ಮ ಕಥೆಯನ್ನ ನಾವೇ ಮುಗಿಸ್ಕೊಂಡ್ ಬಿಡ್ಬೇಕು. ಸೊ ಮನೆ ಮುಂದಗಡೆ ಒಂದು ದೊಡ್ಡದಾದ ಬಾವಿ ಇದೆ ಅಲ್ವಾ, ಅದ್ರ ಒಳಗಡೆಗೆನೆ ಬಿದ್ದೋಗೋಣ. ಯಾರಿಗೊತ್ತು ಈ ಪ್ರಾಬ್ಲಮ್ ನಿಂದ ಎಸ್ಕೇಪ್ ಆಗೋದಿಕ್ಕೆ ಅದೇನೆ ಮಾರ್ಗವಾಗಿರ್ಬಹುದು. ಯಾಕಂದ್ರೆ ಪ್ರತಿಯೊಂದು ಟ್ರ್ಯಾಪ್ ನಲ್ಲವೇ ಕೂಡ ಎಸ್ಕೇಪ್ ಆಗೋದಿಕ್ಕೆ ಒಂದಲ್ಲ ಒಂದು ಎಕ್ಸಿಟ್ ಇದ್ದೇ ಇರುತ್ತೆ. ಸೊ ನಮ್ ಹತ್ರ ಇರೋದು ಆ ಬಾವಿ ಒಂದೇನೆ ಅನ್ನೋದಾಗಿ ಒಳಗಡೆಗೆ ಬಂದು ಬಿದ್ದೋಗ್ತಾನೆ. ರೈಟರ್ ಕೂಡ ತಡೆಯೋದಿಕ್ಕಾಗಿ ಎಷ್ಟೋ ಟ್ರೈ ಮಾಡ್ತಾನೆ, ಆದ್ರೆ ನಮ್ಮ ಅಮೀರು ಬಾವಿ ಒಳಗಡೆಗೆನೆ ಬಿದ್ದೋಗ್ತಾನೆ. ನೆಕ್ಸ್ಟ್ ಇವರ ಜೊತೆ ಏನಾಗುತ್ತೆ ಏನು ಎತ್ತ ಏನಿವೆ ತೋರ್ಸೋದಿಲ್ಲ. ಅಂಡ್ ಇವಾಗ ರೈಟರ್ ಬೇರೆ ಈ ಸ್ಟೋರಿಯನ್ನ ಇಟ್ಕೊಂಡು ತುಂಬಾನೇ ಬೇಜಾರಾಗ್ಬಿಟ್ಟಿದ್ದಾನೆ. ಎಲ್ಲಿವರೆಗೂ ಈ ದೆವ್ವದ ಖಾತೆಯನ್ನ ನಡೆಸ್ತಿರೋದು ಅಂತ ಪೂರ್ತಿಯಾಗಿ ಈ ದೆವ್ವದ ಖಾತೆಯನ್ನೇ ತೆಗೆದು ಹಾಕ್ಬಿಡ್ತಾನೆ. ಅಂಡ್ ಇವಾಗ ಹೊಸದಾಗಿನೇ ಬೇರೆ ಟ್ವಿಸ್ಟ್ ಅನ್ನ ತರೋಣ ಅಂತ ದೆವ್ವದ ಬದಲು ಜಾಂಬಿಗಳನ್ನ ತಂದು ಮಡುಕ್ತಾನೆ. ಅಂದ್ರೆ ಇವಾಗ ಇಬ್ರು ಯಾವ ಮನೆ ಒಳಗಡೆ ಸಿಕ್ಕಾಕೊಂಡಿದಾರೋ ಈ ಮನೆಯ ಅಕ್ಕಪಕ್ಕ ಎಲ್ಲನವೇ ಜೋಂಬಿಗಳನ್ನೇ ತುಂಬ್ಕೊಂಡ್ಬಿಟ್ಟಿದೆ. ಸೊ ಇವಾಗ ಜಾಂಬಿಗಳಿಂದ ಯಾವ ರೀತಿ ಸರ್ವೈವ್ ಆಗ್ತಾರೆ ಅನ್ನುವ ಸ್ಟೋರಿಯನ್ನ ಕಂಟಿನ್ಯೂ ಮಾಡ್ತಾನೆ. ಅಂಡ್ ಅವನು ಸ್ಟೋರಿ ಬರೆಯೋದಿಕ್ಕೆ ಶುರು ಮಾಡಿದ ಕೂಡ್ಲೇನೆ ಇಲ್ಲಿ ಇರ್ತಾ ಇರೋ ಎಲ್ಲ ಜಾಂಬಿಗಳಿವೆ ನಮ್ಮ ಟೀಮ್ ಅವರ ಮನೆಯನ್ನೇ ಸುತ್ತುವರ್ದು ಇವ್ರ ಮೇಲೆ ಅಟ್ಯಾಕ್ ಮಾಡೋದಿಕ್ಕಾಗಿನೇ ಬಂದ್ಬಿಡ್ತಾವೆ. ಆದ್ರಿಂದ ನಾವು ಎಂತ ಸಿಚುವೇಶನ್ ಅಲ್ಲಿ ಸಿಕ್ಕಾಕೊಂಡ್ವಿ ಅಂತ ತುಂಬಾನೇ ವೇಟ್ ಇರುವ ವಸ್ತುಗಳನ್ನ ತಂದು ಡೋರು ಕಿಟಕಿ ಎಲ್ಲವನ್ನ ಭದ್ರವಾಗಿನೇ ಮುಚ್ಚುತ್ತಾರೆ. ಅಷ್ಟೇ ಅಲ್ಲದೆ ಜಾಂಬಿ movie ಅಂದ್ರೆ ಅವುಗಳ ವಿರುದ್ಧವಾಗಿ ಫೈಟ್ ಮಾಡೋದಿಕ್ಕೆ ವೆಪನು ಗನ್ನು ಎಲ್ಲನವೇ ಬೇಕು ಅಲ್ವಾ?
ಅದೇ ರೀತಿ ಇವಾಗ ಈ ದೆವ್ವದ ಮನೆಯನ್ನ ಜಾಂಬಿ ಸರ್ವೈವಲ್ ಮನೆಯಾಗಿನೇ ಕನ್ವರ್ಟ್ ಮಾಡ್ತಾನೆ. ಅಂದ್ರೆ ಈ ಮನೆಯ ಬೇಸ್ಮೆಂಟ್ ನಲ್ಲಿ ತುಂಬಾನೇ ವೆಪನ್ ಗಳನ್ನ ರೆಡಿ ಮಾಡಿ ಕೊಡ್ಬೇಕಾದ್ರೆ ನಮ್ಮ ಟೀಮ್ ಅವರೇ ಕೂಡ ಎಲ್ಲರವೇ ಒಂದೊಂದು ವೆಪನ್ ಅನ್ನ ಎತ್ಕೊಂಡು ಆ ಜಾಂಬಿಗಳಿಗೆ ಭೂತವನ್ನ ಬಿಡ್ಸೋದಿಕ್ಕಾಗಿನೇ ರೆಡಿ ಆಗ್ತಾರೆ. ಹಾಗೆ ಇವನು ಸ್ಟೋರಿಯನ್ನ ಹೊಸದಾಗಿ ಶುರು ಮಾಡಿರೋದ್ರಿಂದ ನಮ್ಮ ಎಲ್ಲ ಕ್ಯಾರೆಕ್ಟರ್ ಗಳನ್ನು ಮತ್ತೆ ಜೀವಂತವಾಗಿನೇ ಮಾಡಿದಾನೆ. ಅಂಡ್ ಇವಾಗ ಎಲ್ಲರವೇ ತಮಗೆ ಬೇಕಾದ ವೆಪನ್ ಗಳನ್ನ ಎತ್ಕೋಬೇಕಾದ್ರೆ ಅಮೀರ್ ಕೂಡ ತುಂಬಾನೇ ಬಾಂಬ್ ಗಳನ್ನ ಎತ್ಕೊಂಡು ಈ ಮನೆಯ ಸುತ್ತ ಪೂರ್ತಿಯಾಗಿನೇ ಸೆಟ್ ಮಾಡಿ ಮಾಡುತ್ತಾನೆ. ಅಂಡ್ ಇವಾಗ ಝೋಂಬಿಗಳುವೆ ಕೂಡ ಇವ್ರಿಗೆ ಅಟ್ಯಾಕ್ ಮಾಡೋದಿಕ್ಕೆ ಬರ್ಬೇಕಾದ್ರೆ ನಮ್ಮ ಇವಾನು ಒಂದು ರೈಫಲ್ ಅನ್ನ ತೆಗೆದು ಎಲ್ಲಾ ಝೋಂಬಿಗಳನ್ನುವೆ ಉಡಾಯಿಸ್ತಾನೆ. ಆದ್ರೆ ಇವನು ಎಷ್ಟು ಝೋಂಬಿಗಳ ಕಥೆಯನ್ನ ಮುಗಿಸ್ತಾನೋ ಅದ್ರ ಹತ್ತು ಪಟ್ಟು ಝೋಂಬಿಗಳು ಇವರ ಕಡೆಗೆ ಬರ್ತಾನೆ ಇರುತ್ತೆ. ಆದ್ರಿಂದ ನಮ್ಮ ಅಮೀರು ತುಂಬಾನೇ ಕಷ್ಟವನ್ನ ಪಟ್ಟು ಇವನು ಸೆಟ್ ಮಾಡಿ ಮಡಗಿರುವ ಬಾಂಬ್ ಅನ್ನ ಆಕ್ಟಿವೇಟ್ ಮಾಡ್ಬೇಕಾದ್ರೆ ಒಂದು ದೊಡ್ಡದಾದ ಧಮಾಕನೇ ಆಗುತ್ತೆ. ಅಂಡ್ ಇಬ್ರು ತಗೊಂಡಿರುವ ಈ ಡಿಸಿಷನ್ ಕೂಡ ತುಂಬಾನೇ ದರಿದ್ರವಾದದ್ದು. ಯಾಕಂದ್ರೆ ಅಲ್ಲಿ ಬಾಂಬ್ಗಳು ಬ್ಲಾಸ್ಟ್ ಆಗ್ಬೇಕಾದ್ರೆ ಈ ಮನೆಯ ಡೋರು ಕಿಟಕಿ ಎಲ್ಲನೂ ಬ್ರೇಕ್ ಆಗ್ಬಿಡುತ್ತೆ. ಅಂಡ್ ಅದೇ ಗ್ಯಾಪ್ ಗಳನ್ನ ಯೂಸ್ ಮಾಡ್ಕೊಂಡು ಎಲ್ಲಾ ಝಾಂಬಿಗಳಿವೆ ಮನೆ ಒಳಗಡೆನೆ ಬಂದ್ಬಿಡುತ್ತೆ. ಅಂಡ್ ಆ ಝಾಂಬಿಗಳು ಕೂಡ ನಮ್ಮ ಟೀಮ್ ಅವರ ಮೇಲೆ ಅಟ್ಯಾಕ್ ಮಾಡೋದಿಕ್ಕಾಗಿನೇ ಬಂದ್ಬಿಡುತ್ತೆ. ಅಲ್ದೆ ಆ ಝಾಂಬಿಗಳು ನಮ್ಮ ಬಡಿಯನ್ನುವೇ ಕೂಡ ಕಚ್ಚಿ ಅವನನ್ನುವೇ ಝಾಂಬಿಯನ್ನಾಗಿ ಕನ್ವರ್ಟ್ ಮಾಡ್ಬಿಡ್ತವೆ. ಸೊ ಇವಾಗ ನಮ್ಮ ಬಡಿ ಕೂಡ ನಮ್ಮ ಟೀಮ್ ಅವರ ಮೇಲೆ ಕಚ್ಬಿಡೋಣ ಅಂತ ಬರ್ಬೇಕಾದ್ರೆ ಹೇಗೋ ತುಂಬಾನೇ ಕಷ್ಟವನ್ನ ಪಟ್ಟು ಎಲ್ಲರೂ ಆ ಜಾಗದಿಂದಾನೇ ಎಸ್ಕೇಪ್ ಆಗಿ ಮೇಲ್ಗಡೆ ಇರುವ ಒಂದು ರೂಮ್ ನ ಒಳಗಡೆಗೆನೆ ಬಂದು ಲಾಕ್ ಅನ್ನ ಮಾಡ್ಕೋತಾರೆ. ಅಂಡ್ ಇವ್ರೆಲ್ರಿಗೂ ಗೊತ್ತಿದೆ ಈ ಝಾಂಬಿಗಳಿಂದ ನಾವು ಹೆಚ್ಚು ಗಂಟೆಗಳವರೆಗೂ ಬದುಕೋದಿಕ್ಕೆ ಸಾಧ್ಯ ಇಲ್ಲ ಅಂತ. ಆದ್ರೂ ಕೂಡ ನಾವು ಹೇಗಾದ್ರೂ ಮಾಡಿ ಬದುಕ್ಲೇಬೇಕು, ಈ ಝಾಂಬಿಗಳ ಕೈಯಲ್ಲಿ ಸಿಕ್ಕಿ ನಾವು ಸಾಯೋದಿಕ್ಕೆ ಇಷ್ಟಪಡಲ್ಲ ಅನ್ನೋದಾಗಿನೇ ನಮ್ಮ ಅನಿ ಮತ್ತೆ ವಾಟಿ ಏನಾದ್ರೂ ಮಾಡೋಣ ಅನ್ನೋದಾಗಿನೇ ಡಿಸೈಡ್ ಆಗ್ತಾರೆ. ಬಟ್ ಆದ್ರೆ ಯಾವ್ದೇ ಐಡಿಯಾಗಳುವೆ ಬರ್ದಿರೋದ್ರಿಂದ ಈ ಝಾಂಬಿಗಳ ಕೈಯಲ್ಲಿ ಸಿಕ್ಕಿ ತೀರೋಗೋದಕ್ಕಿಂತ ನಾವೇನೆ ನಮ್ಮ ಕೈಯಾರ ಫೈಯರ್ ಮಾಡ್ಕೊಂಡು ತೀರೋಗ್ಬಿಡೋಣ ಅನ್ನೋದಾಗಿನೇ ಡಿಸೈಡ್ ಆಗ್ತಾರೆ. ಅಂಡ್ ಈ ವಿಷಯ ಕೂಡ ನಮ್ಮ ಅಮೀರ್ಗೆ ಗೊತ್ತಾಗ್ಬೇಕಾದ್ರೆ ಹೇಗಾದ್ರೂ ಮಾಡಿ ಇವರನ್ನ ಕಾಪಾಡೋಣ ಅಂತ ತುಂಬಾನೇ ಕಷ್ಟವನ್ನ ಪಡ್ತಾನೆ. ಆದ್ರೆ ಇಷ್ಟು ಹೊತ್ತಿಗೆ ತುಂಬಾನೇ ಟೈಮ್ ಆಗ್ಬಿಟ್ಟಿರೋದ್ರಿಂದ ನಮ್ಮ ಅನಿ ವಾಟಿ ಅವಳ ತಲೆ ಹತ್ರಕ್ಕೆ ಅವಳ ತಲೆಯನ್ನ ಮಡಗಿ ಒಂದು ಗನ್ನನ್ನ ತಗೊಂಡು ಫೈಯರ್ ಮಾಡ್ಬೇಕಾದ್ರೆ ಇಬ್ರ ಕತೆನುವೆ ಒಂದೇ ಸಾರಿನೇ ಮುಗ್ದೋಗುತ್ತೆ. ಆದ್ರೂ ಕೂಡ ಸಾವಿರಾರು ಝಾಂಬಿಗಳು ಮನೆಯ ಸುತ್ತವಾಗಿನೇ ಸುತ್ತುವರ್ದಿದಾವೆ. ಅಂದ್ರೆ ನಮ್ಮ ಈವಾನ್ ಮತ್ತೆ ಅಮೀರ್ ಕೂಡ ಬದುಕೋದಿಕ್ಕೆ ಚಾನ್ಸೇ ಇಲ್ಲ. ಅಂಡ್ ಇಲ್ಲಿಗೆ ಸೀನನ್ನ ಕಟ್ ಮಾಡಿ ಮತ್ತೆ ರೈಟರ್ ಅನ್ನ ತೋರಿಸ್ಬೇಕಾದ್ರೆ ನಾವು ಝಾಂಬಿಗಳನ್ನ ಆಡ್ ಮಾಡಿ ಸ್ಟೋರಿಯನ್ನ ಸೂಪರ್ ಆಗಿನೇ ಮಾಡಿದ್ವಿ. ಬಟ್ ಆದ್ರೆ ಯಾಕೋ ಈ ಸ್ಟೋರಿ ಕೂಡ ಇಷ್ಟವಾಗ್ತಿಲ್ವಲ್ಲ ಅಂತ ಬೇಜಾರನ್ನ ಮಾಡ್ಕೊಂಡು ಇವನು ಒಂದು ಪೇಜ್ ನಲ್ಲಿ ಝಾಂಬಿಗಳ ಟಾಪಿಕ್ ಅನ್ನ ಬರ್ದಿದ್ದಾನೆ ಅಲ್ವಾ, ಆ ಝಾಂಬಿಗಳ ಟಾಪಿಕ್ ಅನ್ನ ಬೆಂಕಿ ಕಚ್ಚಿಸಿ ಬೇಯಿಸ್ಬಿಡ್ತಾನೆ. ಅಂಡ್ ಅದೇ ರೀತಿ ನಮ್ಮ ಸ್ಟೋರಿಯಲ್ಲವೇ ಕೂಡ ಈ ಕಾಡಿಗೆನೆ ಬೆಂಕಿ ಕಚ್ಕೊಂಡು ಎಲ್ಲ ಝೋಂಬಿಗಳ ಕತೆನುವೆ ಒಟ್ಟಾಗಿನೇ ಮುಗ್ದೋಗುತ್ತೆ. ಅಂಡ್ ಇದೇ ಟೈಮಿಗೆ ಓನರ್ ಕೂಡ ಈ ರೈಟರ್ಗೆ ಕಾಲನ್ನ ಮಾಡಿ ಈ ಝಾಂಬಿಗಳ ಕಥೆಯನ್ನ ಇಲ್ಲಿಗೆನೆ ಬಿಟ್ಬಿಡು, ನನ್ಗೆ ಬೇರೆ ಒಂದು ಟಾಪಿಕ್ ಸಿಕ್ಕಿದೆ ಅದನ್ನ ನಿನ್ಗೆ ಹೇಳ್ತೀನಿ, ಅದ್ರ ಮೇಲೆ ಸ್ಟೋರಿಯನ್ನ ಕಂಟಿನ್ಯೂ ಅನ್ನ ಮಾಡು ಅನ್ನೋದಾಗಿನೇ ಹೇಳ್ತಾನೆ.
ಅಂಡ್ ಇವಾಗ ರೈಟರ್ ಕೂಡ ಹೊಸದಾಗಿ ಸ್ಟೋರಿ ಬರೆಯೋದಿಕ್ಕಾಗಿನೇ ಕುಳಿತ್ಕೋತಾನೆ. ಅಂಡ್ ಇಲ್ಲಿಗೆ ಸೀನ್ ಅನ್ನ ಕಟ್ ಮಾಡಿ ನಮ್ಮ ಫ್ರೆಂಡ್ಸ್ ಗಳನ್ನ ತೋರಿಸ್ಬೇಕಾದ್ರೆ, ಹಾಗಿದ್ರೆ ಆ ರೈಟರು ಸ್ಟೋರಿಯನ್ನ ನಿಲ್ಲಿಸ್ಬಿಟ್ಟ ಅಂದ್ರೆ ನಾವು ಕೂಡ ಇದೇ ಲೋಕದಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ ಅಂತ ನಮ್ಮ ಟೀಮ್ ಅವರು ಕೇಳ್ಬೇಕಾದ್ರೆ ನಮ್ಮ ಅಮೀರ್ ಕೂಡ ಒಂದು ಆನ್ಸರ್ ಅನ್ನ ಕೊಡ್ತಾನೆ. ಹೌದು, ಅವನು ಎಲ್ಲಿವರೆಗೂ ಸ್ಟೋರಿಯನ್ನ ಕಂಟಿನ್ಯೂ ಅನ್ನ ಮಾಡೋದಿಲ್ವೋ ಅಲ್ಲಿವರೆಗೂ ನಮ್ಗೆ ಯಾವ್ದೇ ಕೆಲ್ಸ ಇಲ್ದೆ ಇದೇ ರೀತಿಯಾಗಿನೇ ಸಿಕ್ಕಾಕೊಂಡಿರ್ಬೇಕು. ಬಟ್ ಆದ್ರೆ ಅವನು ಖಂಡಿತ ದೊಡ್ಡ ದೊಡ್ಡ ಟ್ವಿಸ್ಟ್ ಗಳನ್ನ ತಂದೆ ತರ್ತಾನೆ. ಮುಂದಿನ ಬಾರಿ ಎಂತೆಂತ ಟ್ವಿಸ್ಟ್ ಗಳು ಬರುತ್ತೆ ಅಂತ ಖಂಡಿತ ಗೊತ್ತಿಲ್ಲ. ಬಟ್ ಆದ್ರೆ ಆ ಪ್ರಾಬ್ಲಮ್ಗಳು ಬಂದಾಗ ನಾವೆಲ್ಲರೂ ಮತ್ತೆ ಹೋರಾಡ್ಲೇಬೇಕು ಅನ್ನೋದಾಗಿ ಹೇಳ್ತಾನೆ. ಅಂಡ್ ನಮ್ಮ ಪೂರ್ತಿಯಾದ ಟೀಮು ಕೂಡ ಸರಿ ಓಕೆ, ಅದು ಎಂತದೇ ಪ್ರಾಬ್ಲಮ್ ಬಂದ್ರೆ ನಾವೆಲ್ಲರೂ ಒಟ್ಟಾಗಿನೇ ನಿಂತು ಅದನ್ನ ಫೇಸ್ ಮಾಡೋಣ ಅಂತ ರೆಡಿ ಆಗ್ತಾರೆ. ಅಂಡ್ ಇಲ್ಲಿಗೆ ನಮ್ಮ ಇವತ್ತಿನ ಸ್ಟೋರಿ ಎಂಡ್ ಆಗುತ್ತೆ. ಅಂಡ್ ಈ ರೈಟರ್ ಯಾರು, ಏನಿಗೆ ಈ ರೀತಿ ಸ್ಟೋರಿಯನ್ನ ಬರೀತಾ ಇದ್ದಾರೆ ಅಂತ ನಮ್ಗೆ ತೋರ್ಸಲ್ಲ. ಬಟ್ ಆದ್ರೆ ಈ ಮೂವಿಯನ್ನ ನೋಡ್ಬೇಕಾದ್ರೆ ನನಗೆ ಮಾತ್ರ ಒಂದು ಸ್ಪೆಷಲ್ ಆದ ವಿಷಯ ಅರ್ಥವಾಗಿದೆ. ಅದು ಏನು ಅಂದ್ರೆ ನಮ್ಮ ಅಮೀರ್ಗೆ ಮಾತ್ರ ತುಂಬಾನೇ ವಿಷಯಗಳು ಗೊತ್ತಾಗ್ಲಿಕ್ಕೆ ಹೇಗೆ ಸಾಧ್ಯ? ಬೇಕಿದ್ರೆ ನೀವು ಚೆನ್ನಾಗಿನೇ ಗಮನಿಸಿ, ಇಲ್ಲಿ ಏನೆಲ್ಲ ನಡೀತಿದ್ಯೋ ಎಲ್ಲ ವಿಷಯನವೇ ಇವನಿಗೆ ಗೊತ್ತಿರ್ತಾ ಇದೆ. ಅಂದ್ರೆ ಈ ಅಮೀರ್ ಬೇರೆ ಯಾರು ಅಲ್ಲ, ಈ ಸ್ಟೋರಿಯನ್ನ ಬರೀತಾ ಇರುವ ರೈಟರೇನೆ. ಸೊ ಈ ರೈಟರೇನೆ ನಾವುನುವೆ ಒಂದು ಕ್ಯಾರೆಕ್ಟರ್ ಆಗಿ ಸ್ಟೋರಿ ಒಳಗಡೆ ಹೋಗೋಣ ಅಂತ ಸ್ವಯಂ ಆ ರೈಟರೇ ಸ್ಟೋರಿ ಒಳಗಡೆಗೆ ಬಂದಿದ್ದಾನೆ. ಆದ್ರಿಂದಾನೇ ಇವಾಗ ಏನಾಗ್ತಿದೆ, ಹಿಂದೆ ಏನಾಗಿದೆ, ಮುಂದೆ ಏನಾಗುತ್ತೆ ಅನ್ನೋ ಎಲ್ಲ ವಿಷಯನವೇ ಗೊತ್ತಿರೋದು. ಅಂಡ್ ಇಲ್ಲಿಗೆ ನಮ್ಮ ಇವತ್ತಿನ ಸ್ಟೋರಿ ಎಂಡ್ ಆಗುತ್ತೆ. ಗೈಸ್, ಈ movie ಹೇಗಿತ್ತು ಅಂತ ತಪ್ಪದೆ ನಮ್ಗೆ ಕಮೆಂಟ್ ಮೂಲಕ ತಿಳಿಸಿ. ಸರಿ, ವಿಡಿಯೋವೇನಾದ್ರೂ ಇಷ್ಟವಾಗಿರ್ತಾ ಇದ್ರೆ ಒಂದು ಲೈಕ್ ಅನ್ನ ಕೊಟ್ಟು ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ಓಕೆ, ಮುಂದಿನ ಒಂದು ಅದ್ಭುತವಾದ ವಿಡಿಯೋದಲ್ಲಿ ಭೇಟಿಯನ್ನ ಮಾಡೋಣ. So thanks for watching guys and take care of yourself.